ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಅದು ಸ್ವಲ್ಪ ಹಾ ಹೇಳಣ್ಣ.
TATA intra ಗಾಡಿ ಕಳಿಸ್ಕೊಟ್ರದು?
ಹಾ, ಹೌದಣ್ಣ.
ಮಾಡಲ್ ಎಷ್ಟು ಇದು?
ಎರಡ್ ಸಾವಿರದ ಹತ್ತೊಂಬತ್ತರ ಅಣ್ಣ ಮಾಡಲ್ಲ.
ಓನರು?
ಓನರು ಲಿಂಗಯ್ಯ ಅಂತ ಮೇಡಮ್.
ಎಷ್ಟೇ ಓನರ್? ಫಸ್ಟ್ ಓನರಾ?
ಫಸ್ಟ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತನ?
ಎಲ್ಲ ರನ್ನಿಂಗ್ ಐತೆ ಅಣ್ಣ, ಇನ್ಸೂರೆನ್ಸ್ ಇಲ್ಲ ಅಣ್ಣ.
ಹ್ಞೂ
ಎಫ್ ಸಿ ಮುಗ್ದೈತೆ ಅಣ್ಣ.
ಇನ್ಶೂರೆನ್ಸ್ ಎಫ್ ಸಿ ಇಲ್ಲ?
ಹಾ, ಹೌದಣ್ಣ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ, ಅವ್ರ ಕಡೆ ಮಾಡ್ಸ್ಕೊಂಬಿಡ್ಲ ಅಣ್ಣ.
ಅವರೇ ಮಾಡಿಸ್ಕೋಬೇಕು.
ಹಾ, ಹೌದಣ್ಣ.
ಗಾಡಿ ಓಡಿರೋದು?
ಆ ಮಾನ್ವಿ ತಾಲೂಕ್ ಅಣ್ಣ.
ಅದರ ಓಡಿ ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ಗಾಡಿ ನಲವತ್ತೈದು ಸಾವಿರ ಅಣ್ಣ.
ನಲ್ವತ್ತು ಅಷ್ಟೇನಾ?
ಹೌದಣ್ಣ.
ನಲ್ವತ್ತೈದು ಸಾವಿರ. ಇಂಟ್ರಾ ವಿ ತರ್ಟಿನ ಇದು?
ಹಾ, ಟ್ವೆಂಟಿ ಅಣ್ಣ.
V twenty.
ಹೌದಣ್ಣ.
ಎಷ್ಟು ಕೊಡ್ತೇವೆ ವಿ ಟ್ವೆಂಟಿ ಮೈಲೇಜ್?
ಅದು ಮೈಲೇಜ್ ಅಣ್ಣ?
ಹಾಂ.
ಹದ್ನಾಲ್ಕು ಕೊಡ್ತದಣ್ಣ.
ಹದಿನಾಲ್ಕು.
ಹೌದಣ್ಣ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ ಅಣ್ಣ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಒಳಗಡೆ ಗಾಡಿಗೆ?
ಏ ಏನ್ ಮಾಡ್ಸಿಲ್ಲ ಅಣ್ಣ, ಶೋರೂಮ್ ಫಿಟ್ಟಿಂಗ್ ಐತೆ, ಅಂಗ್ಲಾರ ಎಷ್ಟರ ಬಾಡಿ ಕಡಿಸಿವ ಅಣ್ಣ ಅದು.
ಹ್ಞೂ
ಅಷ್ಟೇ ಅಣ್ಣ.
ಅದು ಬಿಟ್ಟರೆ ನೀನು ಮಾಡಿಸಿಲ್ಲ?
ಹೌದು, ಏನಿಲ್ಲ ಅಣ್ಣ, ಸಿಲ್ಟೈರ್ ಅಣ್ಣ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಲೊಕೇಶನ್ ಮಾನ್ವಿ ತಾಲೂಕು, ಕೊರವಿ ಡಿಸ್ಟಿಕ್ ಅಣ್ಣ.
ಹಾಂ.
ಓ, ಇದು ಪೋಸ್ಟ್ ಅಣ್ಣ.
ಹಾಂ, ಲೋನ್ ಇಲ್ಲಲ್ಲ ಇದು?
ಲೋನ್ ಪಾನ್ ಏನಿಲ್ಲ ಅಣ್ಣ.
ಇಲ್ಲ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅಣ್ಣ, ಐದು ಇಪ್ಪತ್ತು ಹಾಕಣ.
ಹ್ಞೂ
ನಿಮ್ ಕಡ್ಲಿದ್ದು ಬಂದ್ರೆ ಹೆಚ್ಚಿಗೆ ಮಾಡೋಣ.
ಐದು ಇಪ್ಪತ್ತು ಹೇಳ್ತಿದ್ರೆ ಹೆಚ್ಚು ಕಮ್ಮಿ.
ಹೌದಣ್ಣ, ನಿಮ್ ಕಡ್ಲಿದ್ದು ಬಂದ್ರೆ ಅಣ್ಣ ಕಸ್ಟಮರ್.
ಹ್ಞೂ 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 ಎಷ್ಟು ಅಂದ್ರೆ ಈಗ ಗಾಡಿ?
ಹೌದಣ್ಣ. ಆ, ಲಿಂಗಯ್ಯ ಅಂತ, ಲಿಂಗಯ್ಯ ಹುಲ್ಗುಂಚು.
ಮಾಡಲ್ ಮಾಡಲ್
ಮಾಡಲ್ಲಣ್ಣ.
ಹಾಂ.
ಎರಡ್ ಸಾವಿರದ ಹತ್ತೊಂಬತ್ತು ಅಣ್ಣ.
ತೊಂಬತ್ತು. ಲೊಕೇಶನ್ ಅಂದ್ರೆ?
ಹೌದಾ? ಲೊಕೇಶನ್ ಇದೆ.
ಫೈನಲ್ ಎಷ್ಟು ಕೊಡ್ತೀರಾ ಇದು? ಐದು ಲಕ್ಷದ?
ಅಣ್ಣ, ನಾವು ಕಸ್ಟಮರು ರೆಗ್ಯುಲರ್ ಇವಾಗ, ಯಾಕಂದ್ರೆ ಬಡವರು.
ಹ್ಞೂ, ಫೈನಲ್ ಎಷ್ಟು ಕೊಡ್ತೀರಾ ಅಂತ?
ಫೈನಲ್ ಅಣ್ಣ ನಾಲ್ಕು ತೊಂಬತ್ತು ಕೊಡ್ತೀವಿ ಅಣ್ಣ, ನಿಮ್ ಕಡ್ಲಿದ್ದು ಬಂದ್ರೆ.
ನಾಲ್ಕು ಲಕ್ಷ ತೊಂಬತ್ತು ಸಾವಿರ ನಮ್ಮ ಕಡೆಯಿಂದ ಬಂದರೆ?
ನಿಮ್ ಕಡ್ಲಿದ್ದು ಬಂದ್ರೆ. ಅದು ಸೇಲಿಂಗ್ ಮಾಡೋರ್ಗೆ ಆದ್ರೆ ಐದು ಕೊಡ್ತೀವಿ ಅಣ್ಣ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾ ಅಣ್ಣ. ಹಾ, ಕೊಡ್ತೋಣ. ನೀವು ಸೇಲ್ ಮಾಡಿ ಕೊಟ್ರೆ ನಾವು ನಿಮ್ ನಿಮ್ಮನ್ನ.